ದ್ವೇಷದ ವಿಷ ಉಗುಳುವ ಸಾವಿರ ಮಂದಿಯ ಪಡೆ ಇದ್ರೂ ಅವರ ಮುಂದೆ ಓರ್ವ ಪ್ರೀತಿಯ ಹೂ ಹಿಡಿದುಕೊಂಡು ಬಂದ್ರೆ ಸಾಕು, ಅಷ್ಟೂ ದ್ವೇಷಕೋರರು ಕಂಗೆಟ್ಬಿಡ್ತಾರೆ. ಅವರದೆಷ್ಟೇ ದೊಡ್ಡ ಸಂಖ್ಯೆಯಲ್ಲಿದ್ರೂ ಪ್ರೀತಿಯ ಸಹೋದರತೆಯ ಮಾತಾಡುವ ಒಬ್ಬನೇ ಒಬ್ಬನನ್ನ ಎದುರಿಸಲಾರದೆ ತಬ್ಬಿಬ್ಬಾಗ್ತಾರೆ. ಕೊನೆಗೆ ಆತನನ್ನ ಹೇಗಾದ್ರೂ ಸೋಲಿಸಿ ಬಿಡೋಕೆ ಆತನ ಮೇಲೂ ತಮ್ಮ ದ್ವೇಷ ಉಗುಳಲು ಪ್ರಾರಂಭಿಸ್ತಾರೆ. ಪ್ರೀತಿ ಎದುರು ಅವರ ಅಸ್ತ್ರ ದ್ವೇಷ ಮಾತ್ರ. ಬಂಡವಾಳವಿಲ್ಲದ ಬಡಾಯಿಗಳು ಈ ದ್ವೇಷಕೋರರು. ಈಗ ದ್ವೇಷದ ವಿರುದ್ಧ ಪ್ರೀತಿ, ಮಾನವೀಯತೆಯ ಮಾತಾಡಿರುವ ಬಾಲಿವುಡ್ ನಟ, ಸಮಾಜ ಸೇವಕ ಸೋನು ಸೂದ್ ಅವರಿಗೂ ಇದೇ ಪರಿಸ್ಥಿತಿ ಎದುರಾಗಿದೆ. ಕನ್ವರ್ ಯಾತ್ರಾರ್ಥಿಗಳು ಸಾಗುವ ದಾರಿಯಲ್ಲಿರುವ ಎಲ್ಲ ತಿಂಡಿ ತಿನಿಸುಗಳ ಮಳಿಗೆಗಳ ಎದುರು ಅದರ ಮಾಲೀಕರು ಹೆಸರು ದೊಡ್ಡದಾಗಿ ಪ್ರದರ್ಶನ ಮಾಡಬೇಕು ಅಂತ ಉತ್ತರ ಪ್ರದೇಶ ಸರ್ಕಾರ ಹೊರಡಿಸಿರುವ ಆದೇಶಕ್ಕೆ ಇಡೀ ದೇಶದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ವಿಪಕ್ಷಗಳು ಮಾತ್ರವಲ್ಲದೆ ಬಿಜೆಪಿಯ ಮಿತ್ರ ಪಕ್ಷಗಳು ಆದಿತ್ಯನಾಥ್ ಸರ್ಕಾರದ ಆದೇಶವನ್ನ ವಿರೋಧಿಸಿದ್ದಾರೆ. ಇದು ಜನರನ್ನ ವಿಭಜಿಸುವ ನೀತಿ, ಇದು ತಪ್ಪು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ನಟ ಸೋನು ಸೂದ್ ಆ ಆದೇಶವನ್ನ ಉಲ್ಲೇಖಿಸದೆ ಒಂದು ಟ್ವೀಟ್ ಮೂಲಕ ಅದನ್ನ ವಿರೋಧಿಸಿದ್ರು. ಎಲ್ಲ ಅಂಗಡಿಗಳ ಎದುರು ಇರಬೇಕಾದ ಬೋರ್ಡ್ ಒಂದೇ, ಅದು ಮಾನವೀಯತೆಯ ಬೋರ್ಡ್ ಅಂತ ಸೋನು ಹೇಳಿದ್ದಾರೆ. ಆದರೆ ಮನಸ್ಸಲ್ಲಿ ದ್ವೇಷ, ಮೆದುಳಲ್ಲಿ ಸಗಣಿ ತುಂಬಿಕೊಂಡ ಸಂಘ ಪರಿವಾರದ ದ್ವೇಷ ಪಡೆಗಳಿಗೆ ಈ ಟ್ವೀಟ್ ಅಜೀರ್ಣವಾಗಿದೆ. ಅದಕ್ಕೆ IT cell ಪಡೆ ಸೋನು ಸೂದ್ ವಿರುದ್ಧ ಟ್ವಿಟರ್ನಲ್ಲಿ ಮುಗಿಬಿದ್ದಿದೆ. ನೀವು ಮಾನವೀಯತೆ ಹೆಸರಲ್ಲಿ ಎಂಜಲು ಉಗುಳಿಕೊಟ್ಟ ಆಹಾರ ಸೇವಿಸ್ತೀರಾ ಅಂತ ಹಲವು ಬಲಪಂಥೀಯರು ಸೋನು ಸೂದ್ರನ್ನ ಪ್ರಶ್ನಿಸಿದ್ದಾರೆ. ಮುಸ್ಲಿಂ ವ್ಯಾಪಾರಿಗಳು ತಾವು ಕೊಡುವ ತಿಂಡಿ ತಿನಿಸುಗಳಿಗೆ ಉಗುಳ್ತಾರೆ, ಮೂತ್ರ ವಿಸರ್ಜನೆ ಮಾಡ್ತಾರೆ ಅಂತ ಸಂಘ ಪರಿವಾರದ ಬೆಂಬಲಿಗರು ಆಗಾಗ ಅಪಪ್ರಚಾರ ನಡೆಸ್ತಾನೇ ಬಂದಿದ್ದಾರೆ. ಈಗ ಯುಪಿ ಸರ್ಕಾರದ ಆದೇಶಕ್ಕೂ ಅದನ್ನೇ ಥಳಕಾಕಿ ಮತ್ತೆ ಅಪಪ್ರಚಾರ ಶುರುವಾಗಿದೆ. ಆದರೆ ಹೀಗೆ ಅಪಪ್ರಚಾರ ಮಾಡೋಕೆ ಈ ಬಲಪಂಥೀಯರು ತೋರಿಸುವ ಬಹುತೇಕ ಫೋಟೋ, ವಿಡಿಯೋಗಳು ನಕಲಿ ಅಥವಾ ತಿರುಚಿದವುಗಳು ಅಂತ ಈಗಾಗಲೇ ಸಾಬೀತಾಗಿದೆ. ಅದೇ ಅಪಪ್ರಚಾರದ ಆಧಾರದಲ್ಲಿ ಬಲಪಂಥೀಯರು ಸೋನು ಸೂದ್ರನ್ನು ಪ್ರಶ್ನಿಸಿದ್ದಾರೆ. ಅದಕ್ಕೆ ಸೋನು ಸೂದ್ ಚೆನ್ನಾಗೇ ತಿರುಗೇಟು ಕೊಟ್ಟಿದ್ದಾರೆ. ಶಬರಿ ಎಂಜಲು ಮಾಡಿಕೊಟ್ಟ ಹಣ್ಣನ್ನ ಶ್ರೀರಾಮನೇ ತಿಂದಿದ್ದಾನೆ ಎಂದ ಮೇಲೆ ನನಗೇನ್ ಸಮಸ್ಯೆ? ಹಿಂಸೆಯನ್ನ ಅಹಿಂಸೆಯಿಂದ ಸೋಲಿಸಬಹುದು ಸೋದರ, ಮಾನವೀಯತೆ ಮಾತ್ರ ಸದಾ ಉಳಿಬೇಕು, ಜೈ ಶ್ರೀರಾಮ್ ಅಂತ ಸೋನು ಸೂದ್ ಟ್ವೀಟ್ ಮಾಡಿ ದ್ವೇಷ ಪ್ರೇಮಿಗಳ ಬೆವರಿಳಿಸಿದ್ದಾರೆ. ಸೋನು ಸೂದ್ ಅವರ ಈ ಉತ್ತರಕ್ಕೆ ಸೂಕ್ತ ಪ್ರತ್ಯುತ್ತರವಿಲ್ಲದ ಬಲಪಂಥೀಯರು ಇನ್ನಷ್ಟು ಕೆರಳಿದ್ದಾರೆ. ಅದಕ್ಕೆ ಸೋನು ಸೂದ್ ಶ್ರೀರಾಮ ಹಣ್ಣು ತಿಂದಿದ್ದನ್ನ ಈಗ ವ್ಯಾಪಾರಿಗಳು ಎಂಚಲು ಉಗುಳಿದ್ದಕ್ಕೆ ಹೋಲಿಸಿದ್ದಾರೆ ಅಂತ ಶುರು ಇಟ್ಕೊಂಡ್ರು. ಆಗ ಎಂಟ್ರಿ ಆಗೋದು ಬಿಜೆಪಿಯ ಸ್ಟಾರ್ ಪ್ರಚಾರಕಿ, ಸಂಸದೆ ಹಾಗೂ ದ್ವೇಷಕೋರರ ಡಾರ್ಲಿಂಗ್ ಕಂಗನಾ ರಣಾವತ್. ಸೋನುಜಿ ಧರ್ಮದ ಕುರಿತ ಅವರದ್ದೇ ಸಂಶೋಧನೆ ಆಧಾರಿತ ತಮ್ಮದೇ ಹೊಸ ರಾಮಾಯಣ ನಿರ್ದೇಶನ ಮಾಡ್ತಾರೆ. ವಾವ್, ಬಾಲಿವುಡ್ನಿಂದ ಇನ್ನೊಂದು ರಾಮಾಯಣ ಅಂತ ಟ್ವೀಟ್ ಮಾಡಿ ಸೋನು ಸೂದ್ ಅನ್ನ ವ್ಯಂಗ್ಯಭರಿತ ಸಾಲುಗಳ ಮೂಲಕ ಕುಟುಕ್ತಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವ ಸೋನು ಸೂದ್, ನಾನು ಆಹಾರಕ್ಕೆ ಉಗುಳಿದವರನ್ನ ಎಂದೂ ಸಮರ್ಥಿಸಿಲ್ಲ, ಅದು ಅವರ ಚಾರಿತ್ರ, ಅದು ಬದಲಾಗಲ್ಲ, ಅವರಿಗೆ ತಕ್ಕ ಶಿಕ್ಷೆ ಆಗ್ಲಿ, ಆದ್ರೆ ಮಾನವೀಯತೆಯನ್ನ ಹಾಗೇ ಇರೋಕ್ ಬಿಡಿ. ನಾವು ಒಬ್ಬರಿಗೊಬ್ಬರು ಪಾಠ ಮಾಡೋಕೆ ಬಳಸುವ ಸಮಯವನ್ನ ಯಾರಾದ್ರೂ ಅಗತ್ಯ ಇರೋರಿಗೆ ನೆರವಾಗೋಕೆ ಬಳಸಿದ್ರೆ ಅದೆಷ್ಟು ಚೆನ್ನಾಗಿರತ್ತೆ.
ಅಂದಹಾಗೆ ಯುಪಿ ಸರ್ಕಾರದ ಕೆಲಸಗಳ ಅತಿದೊಡ್ಡ ಪ್ರಶಂಸಕ ನಾನು. ಯುಪಿ ಬಿಹಾರಗಳ ಪ್ರತಿ ಮನೆ ನನ್ನ ಕುಟುಂಬದಂತೆ. ನೆನಪಿರ್ಲಿ, ರಾಜ್ಯ, ನಗರ, ಧರ್ಮ ಯಾವುದೇ ಇರಲಿ, ಏನೇ ಅಗತ್ಯ ಬಿದ್ರೂ ಸಂಪರ್ಕಿಸಿ, ನಂಬರ್ ಅದೇ ಇದೆ ಅಂತ ಟ್ವೀಟ್ ಮಾಡಿದ್ದಾರೆ. ನಾನು ನಿಮ್ಮಂತೆ ಆಗೋದಿಲ್ಲ, ನೀವದೆಷ್ಟೇ ದ್ವೇಷವನ್ನ ಉಗುಳಿದ್ರು ನಾನ್ ಮಾತ್ರ ಪ್ರೀತಿ, ಮಾನವೀಯತೆಯ ಮಾತನ್ನೇ ಆಡ್ತೀನಿ ಅಂತ ತೋರಿಸ್ಕೊಟ್ಟಿದ್ದಾರೆ ಸೋನು ಸೂದ್. ಆರ್ಜೆಡಿ ಸಂಸದ ಮನೋಜ್ ಝಾ ಅವರು ಯುಪಿ ಸರ್ಕಾರ ಆದೇಶದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಈ ದೇಶವನ್ನ ಎಲ್ಲಿ ತೆಗೆದುಕೊಂಡು ಹೋಗ್ತಿದ್ದೀರಿ ಪ್ರಧಾನಮಂತ್ರಿಗಳೇ, ನೀವಿದನ್ನ ನೋಡ್ತಾ ಇಲ್ವಾ? ಮಾವಿನ ಹಣ್ಣು ಯಾವ ಧರ್ಮದವನು ಮಾರ್ತಿದ್ದಾನೆ ಅಂತ ನೋಡುವ ನೀವು ಆ ಮಾವು ಬೆಳೆದ ಮರವನ್ನು ಪ್ರಶ್ನೆ ಮಾಡ್ತೀರಾ? ಅದನ್ನ ಬೆಳೆದ ರೈತನ ಧರ್ಮವನ್ನು ಕೇಳ್ತೀರಾ? ನೀರ್ ಕುಡಿಯುವಾಗ ಅದು ಯಾವ ಧರ್ಮದವನ ಟ್ಯಾಂಕ್ನಿಂದ ಬಂತು ಅಂತ ಕೇಳ್ತೀರಾ? ಈ ದೇಶವನ್ನ ಸರ್ವನಾಶ ಮಾಡ್ತಿದ್ದೀರಿ ನೀವು. ಇದು ಮಹಾಸಾಗರದ ಹಾಗಿರುವ ದೇಶ, ನೀವಿದನ್ನ ಸಣ್ಣ ಕೆರೆ ಮಾಡಿಬಿಟ್ಟಿದ್ದೀರಿ ಅಂತ ಮನೋಜ್ ಝಾ ಅವರು ಯುಪಿ ಸರ್ಕಾರವನ್ನ ಜಾಡಿಸಿದ್ದಾರೆ. ಅಂದಹಾಗೆ ಕಂಗನಾ ರಣೌತ್ ಮತ್ತು ಸೋನು ಸೂದ್ ಹಿಂದಿ ಚಿತ್ರ ಶೂಟೌಟ್ ಅಟ್ ವಡಾಲದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ಅದಕ್ಕೂ ಮೊದಲು ತೆಲುಗು ಚಿತ್ರ ಏಕ್ ನಿರಂಜನ್ನಲ್ಲೂ ಇವರಿಬ್ಬರು ಜೊತೆಗೆ ನಟಿಸಿದ್ದಾರೆ. ಆದರೆ ಈಗ ಕಂಗನಾ ದ್ವೇಷ ರಾಜಕಾರಣದ ಪ್ರತಿಪಾದಕಿ, ಫಲಾನುಭವಿ ಎರಡೂ ಆಗಿ ಪ್ರತಿದಿನ ದ್ವೇಷವನ್ನೇ ಉಸಿರಾಡ್ತಿದ್ದಾರೆ. ಸೋನು ಸೂದ್ ಮಾತ್ರ ರೀಲ್ ಲೈಫ್ನಲ್ಲಿ ಹೇಗೂ ಸ್ಟಾರ್, ನಿಜ ಜೀವನದಲ್ಲೂ ರಿಯಲ್ ಹೀರೋ ಆಗಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಲಾಕ್ಡೌನ್ನಿಂದ ಕಂಗೆಟ್ಟವರ ಪಾಲಿಗೆ ಆಪದ್ಬಾಂಧವರಾಗಿ ಬಂದ ಸೋನು ಸೂದ್ ಸಾವಿರಾರು ಜನರಿಗೆ ನೆರವಾಗಿದ್ದಾರೆ. ಈಗಲೂ ತಮ್ಮ ಸೇವಾ ಚಟುವಟಿಕೆಯನ್ನ ಇನ್ನಷ್ಟು ವಿಸ್ತರಿಸಿ ಹಲವು ರಾಜ್ಯಗಳ ಸರ್ವಧರ್ಮೀಯ ಅರ್ಹರಿಗೆ ಆಸರೆಯಾಗಿದ್ದಾರೆ. ಮಾನವೀಯತೆಯೇ ಪರಮ ಧರ್ಮ ಅಂತ ಸಮಾಜ ಸೇವಾ ಚಟುವಟಿಕೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಅದಕ್ಕಾಗಿ ತಾನು ದುಡಿದ ಕೋಟಿಗಟ್ಟಲೆ ರೂಪಾಯಿ ಹಣವನ್ನು ಖರ್ಚು ಮಾಡ್ತಿದ್ದಾರೆ. ಅವೈಜ್ಞಾನಿಕ ಹಾಗೂ ದಿಢೀರ್ ಲಾಕ್ಡೌನ್ ಹಾಕಿ ಈ ದೇಶದ ಲಕ್ಷಾಂತರ ಬಡವರು, ಕಾರ್ಮಿಕರು ಬೀದಿ ಪಾಲಾಗುವಂತೆ ಮಾಡಿದವರ ಪಕ್ಷಕ್ಕೆ ಸೇರಿ ಅವರ ಭಟ್ಟಂಗಿತನ ಮಾಡ್ತಾ ಕಂಗನಾ ಸಂಸದೆಯಾದ್ರು. ಆದ್ರೆ ಅದೇ ಲಾಕ್ಡೌನ್ನಲ್ಲಿ ಬಡವರಿಗೆ ನೆರವಾಗಿ ರಿಯಲ್ ಹೀರೋ ಆದ ಸೋನು ಸೂದ್ ಈಗ ದ್ವೇಷ ರಾಜಕಾರಣವನ್ನು ವಿರೋಧಿಸಿ ಮತ್ತಷ್ಟು ದೊಡ್ಡವರಾಗಿದ್ದಾರೆ. ಅವರ ಪ್ರೀತಿ, ಮಾನವೀಯತೆಯ ಸಂದೇಶವನ್ನ ಹೀಗಳೆದು ಕಂಗನಾ ಮತ್ತಷ್ಟು ಸಣ್ಣವರಾಗಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.